ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇದುವರೆಗೆ ಈ ಸರ್ಕಾರ ಒಂದು ವರ್ಷದಲ್ಲಿ ನಡೆದು ಬಂದ ವಿಚಾರಗಳ ಬಗ್ಗೆ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಗೋಷ್ಠಿಯನ್ನು ಕರೆದಿದ್ದೇನೆ. ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಟೇಪು ಕತ್ತರಿ ಬಂದ ದಿನನೇ ಇಟ್ಕೊಂಡಿದ್ದಾರೆ, ಅದಕ್ಕಿನ್ನೂ ಕೆಲಸ ಸಿಕ್ಕಿಲ್ಲ. ಅದಕ್ಕೆ ಯಾವತ್ತು ಕಾಯಕಲ್ಪ ಬರ್ತದೆ ಅಂತ ನಾವು ಕಾದು ನೋಡ್ತಾ ಇದ್ದೇವೆ. ಬರುವಾಗಲೇ ಸುಳ್ಳುಗಳನ್ನ ಹೇಳ್ತಾ ಜನರಿಗೆ ಮಂಕುಬೂದಿಯನ್ನ ಎರಚತಕ್ಕಂತ ಕೆಲಸ ಮಾಡಿ ಕೇವಲ ತಮ್ಮ ಮತ ಬ್ಯಾಂಕ್ಗೆ ಏನೆಲ್ಲ ಸುಳ್ಳುಗಳನ್ನ ಹೇಳ್ಬೋದು, ಯಾವ ರೀತಿ ಜನರನ್ನ ವಂಚಿಸಿ ನಮ್ಮ ಕಡೆಗೆ ತಿರುಗಿಸಬಹುದು, ಈ ಪ್ರಯತ್ನವನ್ನು ಮಾತ್ರ ಬಹಳ ಮಾಡಿದ್ರು. ಅವರ ಉದ್ದೇಶ ಒಂದೇ ಇತ್ತು, ಏನಾದರೂ ಸುಳ್ಳು ಹೇಳು, ಎಷ್ಟಾದರೂ ಸುಳ್ಳು ಹೇಳು, ಒಟ್ಟಿಗೆ ಅಧಿಕಾರ ಹಿಡಿಲೇಬೇಕು ಉದ್ದೇಶ ಇತ್ತು. ಅದರಲ್ಲಿ ಅವರು ಸಫಲರೂ ಆದರು. ಈ ವಿಚಾರವನ್ನೇ ಇಟ್ಕೊಂಡು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು. ಮಾತು ಮಾತಿಗೆ ನುಡಿದಂತೆ ನಡೆದಿದ್ದೇವೆ. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಆದರೆ ಒಂದು ಕಡೆಯಲ್ಲೂ ಕೂಡ ಅವರ ನುಡಿಗೂ ನಡೆಗೂ ಸಂಬಂಧವೇ ಇಲ್ಲ. ನುಡಿಗೂ ನಡೆಗೂ ಸಂಬಂಧವಿಲ್ಲ. ಎಲ್ಲರೂ ಹೇಳ್ತಿದ್ರು, ಯಾರಾದರೂ ಸ್ವಲ್ಪ ತಪ್ಪು ಮಾಡಿದಾಗ, ವ್ಯತ್ಯಾಸ ಮಾಡಿ ಮಾತಾಡಿದಾಗ ಕೆಲವರು ಹೇಳ್ತಿದ್ರು, ಈ ವ್ಯಕ್ತಿ ಡಬಲ್ ಸ್ಟ್ಯಾಂಡರ್ಡ್ ಅಪ್ಪ ಅಂತಿದ್ರು. ಈಗ ನನಗನ್ಸ್ತದೆ, ಸಿದ್ದರಾಮಯ್ಯ ಬರೀ ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ, ಸಿದ್ದರಾಮಯ್ಯ ತ್ರಿಬಲ್ ಸ್ಟ್ಯಾಂಡರ್ಡ್. ಅದು ಹೇಗೆ ಅಂದ್ರೆ, ನುಡಿಯುವುದು ಒಂದು, ನಡೆಯುವುದು ಇನ್ನೊಂದು, ಮಾಡುವುದು ಮತ್ತೊಂದು, ಎನ್ ಒಂದಕ್ಕೆ ಒಂದು ಸಂಬಂಧವೇ ಇರೋದಿಲ್ಲ. ಅದರಿಂದ ಸಿದ್ದರಾಮಯ್ಯ ಅದಕ್ಕೂ ಮುಂದಕ್ಕೂ ಡಬಲ್ ಸ್ಟ್ಯಾಂಡರ್ಡ್ಗೂ ಚಾಲನೆ ಕೊಟ್ಟು ತ್ರಿಬಲ್ ಸ್ಟ್ಯಾಂಡರ್ಡ್ಗೆ ಹೋಗ್ಬಿಟ್ಟಿದ್ದಾರೆ. ಅವರ ಪರಿಸ್ಥಿತಿ ಎಲ್ಲಿಗೆ ರೀಚ್ ಆಗ್ಬಿಟ್ಟಿದೆ ಅಂತಂದ್ರೆ, ಯಾರ ಮಾತನ್ನು ಈಗ ಕೇಳೋ ಪರಿಸ್ಥಿತಿ ಅಲ್ಲ. ನಮ್ಮಲ್ಲಿ ಅದಕ್ಕೆ ಒಂದು ಮಾತು ಹೇಳ್ತೀವಿ ನಾವು, ಈ ಮಂಡೆಮ್ಮೆ ಅಥವಾ ಮಂಡು ಹಸುಗಳು ಅಂತಿರ್ತವೆ. ಅವು ಯಾರ ಮಾತನ್ನು ಕೇಳಲ್ಲ. ಅವು ಅವು ಯಾರ ಮಾತನ್ನು ಕೇಳಲ್ಲ. ಅದು ಎಲ್ಲಿ ಎಲ್ಲಿ ಹುಲ್ಲು ಕಾಣುತ್ತೋ, ಎಲ್ಲಿ ಮೇವು ಕಾಣುತ್ತೋ ನುಗ್ಗಿ ಹೋಗ್ತಿರ್ತದ ಅಷ್ಟೇ, ನುಗ್ಗಿಕೊಂಡು ಹೋಗ್ತಿರ್ತದ ಅದು. ಯಾರು ಅದರ ಅದನ್ನ ಕಾವಲು ಕಾಯ್ತಾನೋ ಆತನ ಮಾತನ್ನು ಕೇಳೋದೇ ಇಲ್ಲ ಅದು. ಆ ರೀತಿ ಒಂದು ವ್ಯವಸ್ಥೆ ಇರ್ತದೆ. ಅದಕ್ಕೇನ್ ಮಾಡ್ತಾರಂತಂದ್ರೆ, ನಮ್ಮ ಕಡೆ ನಡೆದು ಬೇಗ ಬೇಗ ಅದು ಹೋಗಬಾರದು, ಅದಕ್ಕೇನ್ ಮಾಡ್ಬಿಡ್ತಾರೆ, ಈ ಕುತ್ತಿಗೆಗೆ ಹಾಕಿ ಒಂದು ಕಡ್ಡಿ, ಈ ದಪ್ಪದ ಒಂದು ಕಡ್ಡಿನ ತಳಗಡೆ ಹಾಕ್ಬಿಟ್ಟಿರ್ತಾರೆ, ಅದು ಹೋಗಕ್ಕೆ ಆಗೋದಿಲ್ಲ. ಬಟ್ ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕತ್ವ ಹಾಕಬೇಕಾಗಿತ್ತು ಜನರ ಹಿತದೃಷ್ಟಿಯಿಂದ. ಬಟ್ ಅದು ವೀಕ್ ಆಗಿರೋ ಒಂದು ಹೈಕಮಾಂಡ್ ವೀಕ್ ಆಗಿರೋದ್ರಿಂದ ಅವ್ರಿಗೂ ಕಂಟ್ರೋಲ್ ಇಲ್ಲ, ಇವ್ರಿಗೂ ಕಂಟ್ರೋಲ್ ಇಲ್ಲ. ಹೈಕಮಾಂಡ್ ಅನ್ನು ಕಂಟ್ರೋಲ್ ಮಾಡ್ತಿರ್ತಕ್ಕಂಥದ್ದೇ ಸಿದ್ದರಾಮಯ್ಯ. ಈಗ ನಾ ಹೇಳ್ತೇನೆ, ಯಾರಾದ್ರೂ ಅವ್ರನ್ನ ಮಾತಾಡಿಸ್ಬಿಟ್ರೆ, ಪ್ರೊಟೆಸ್ಟ್ ಮಾಡಿದ್ರೆ, ಅವರು ತಪ್ಪುಗಳನ್ನ ಎತ್ತಿ ತೋರಿಸಿದ್ರೆ ಅವರನ್ನ ಕೆಟ್ಟ ಕೆಟ್ಟದಾಗೆ ಬೈತಾರೆ. ನಮ್ಮ ಆರ್ ಅಶೋಕ್ ಅವ್ರನ್ನ ನೋಡಿದ್ರೆ ನೀವು, ನಿನ್ನೆ ಪೆಟ್ರೋಲ್ ವಿಚಾರದಲ್ಲಿ ಅವರು ಮಾತಾಡಿದ್ದಕ್ಕೆ ಇವ್ರು ಅಂದಿದ್ದೇನು, ಅಶೋಕ್ ಒಬ್ಬ ಪೆದ್ದ. ಅದು ನಿಮ್ಮ ಪ್ರಕಾರ ಅವರು ಪೆದ್ದ ಅಂದ್ರೆ ಜನ ನಿಮಗೆ ಯಾವ್ಯಾವ ಭಾಷೆಯಲ್ಲಿ ನಿಮಗೆ ಇದು ಕೊಡ್ತಿದ್ದಾರೆ ಅಂದ್ರೆ, ಸಿದ್ದಣ್ಣ ನುಂಗಣ್ಣ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ನೀವು ಇಪ್ಪತ್ತೈದು ಸಾವಿರದ ಐದುನೂರು ಕೋಟಿ S C P S T P ಹಣ ಇಟ್ಟಿದ್ದನ್ನ ದಲಿತರಿಗಾಗಿ ಅದನ್ನ ನುಂಗಿದ್ರಿ. ಚುನಾವಣೆಗೆ ವೆಚ್ಚ ಮಾಡಲಿಕ್ಕೆ ಸರ್ಕಾರದ ಖಜಾನೆ ಹಣವನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿದ್ದನ್ನ ನೀವು ಬೇರೆ ಬೇರೆ ಖಾತೆಗಳನ್ನು ಮಾಡಿ ಹೈದರಾಬಾದಿಗೆ ಕಳಿಸಿಬಿಟ್ರಿ ಚುನಾವಣೆಗಳಿಗಾಗಿ. ಸರ್ಕಾರದಿಂದ ನೀವು ಈ ಹಣವನ್ನ ಈ ರೀತಿ ದೋಚಬಹುದಾ, ಬೇರೆದಕ್ಕಾಗಿ ಬಳಕೆ ಮಾಡಬಹುದಾ? ಇದು this is a gross violation of the constitution. Constitution ಅನ್ನು ಕಾಪಾಡೋರ್ ತರ ಮಾತಾಡ್ತೀರ ನೀವು, ಇಲ್ಲಿ ವೈಲೇಟ್ ಮಾಡಿಲ್ವಾ ನೀವು? ಅಂದಮೇಲೆ ಈ ಸರ್ಕಾರ ಒಂದು ದಿವಸ ಕೂಡ ಈ ರೀತಿ ತಪ್ಪು ಮಾಡಿದ ಮೇಲೆ ಮುಂದುವರಿಯಲಿಕ್ಕೆ ಇವರು ಯೋಗ್ಯರಲ್ಲ.
ಇವತ್ತು ಗ್ಯಾರಂಟಿಗಳಲ್ಲಿ ನೀವು ನುಡಿದಂತೆ ನಡೆಯಲಿಲ್ಲ. ಯಾವುದೇ ಕಾರಣಕ್ಕೆ ನಾವು ಒಂದು ರೂಪಾಯಿ ಪೆಟ್ರೋಲ್ ರೇಟ್ ಅನ್ನು ಜಾಸ್ತಿ ಮಾಡಿಬಿಟ್ವಿ ನಮ್ಮ ಕಾಲದಲ್ಲಿ. ಏನು ಬೀದಿಯಲ್ಲಿ ಸ್ಕೂಟರ್ನ ಶವ ಮಾಡಿ ಹೆಗಲ ಮೇಲೆ ಹೊತ್ಕೊಂಡು ಶವಯಾತ್ರೆ ಮಾಡಿದ್ರಿ. ಈಗ ನೀವು ಪೆಟ್ರೋಲ್ ರೇಟನ್ನು ಜಾಸ್ತಿ ಮಾಡಿದ್ರಿ. ಈಗ ಯಾರು ನಿಮ್ಮ ಶವಯಾತ್ರೆ, ಯಾರು ಶವ, ಯಾವ ಶವಯಾತ್ರೆ ಮಾಡಬೇಕು ಜನ? ನಾನು ಅಧಿಕಾರಕ್ಕೆ ಬಂದ್ರೆ ನೀವು ಏನೋ ತಮಿಳುನಾಡಿನಲ್ಲಿ ಯಾವ ರೀತಿ ಟ್ಯಾಕ್ಸ್ ಅನ್ನು ಕಡಿಮೆ ಮಾಡಿದಾರೋ ಅದೇ ರೀತಿ ಮಾಡಬೇಕು. ನನ್ನ ಸರ್ಕಾರ ಇದ್ದಿದ್ರೆ ಹತ್ತು ರೂಪಾಯಿ ನಾನು ಕಡಿಮೆ ಮಾಡ್ತಿದ್ದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಹೇಳಿದ್ರು. ಅದಾದ ನಂತರ ನಮ್ಮ ಸರ್ಕಾರ ಇತ್ತು, ನಾವು ಒಂದೇ ರೂಪಾಯಿ ಇಟ್ಟು, ಆದ್ರೆ ಏಳು ರೂಪಾಯಿ ಕಮ್ಮಿ ಮಾಡಿದ್ರು ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಏಳು ರೂಪಾಯಿ ಕಮ್ಮಿ ಮಾಡಿದ್ರು. ಒಂದು ದಿವಸ ಕೂಡ ಒಳ್ಳೆ ಕೆಲಸ ಮಾಡಿದ್ರಿ ನೀವು ಅಂತ ನೀವು ಹೇಳಲಿಲ್ಲ, ಅಪ್ರಿಷಿಯೇಷನ್ ಇಲ್ಲ. ಹೋದ್ರು ಹೋಗ್ಲಿ, ನಮ್ಮ ನಾವು ಅಧಿಕಾರಕ್ಕೆ ಬಂದ್ರೆ ಯಾವುದೇ ಕಾರಣಕ್ಕೆ ನಾವು ಪೆಟ್ರೋಲ್ ಬೆಲೆ ಆಗಲಿ, ಡೀಸೆಲ್ ಬೆಲೆ ಆಗಲಿ, ಗ್ಯಾಸ್ ಬೆಲೆ ಆಗಲಿ ಏರಿಸೋದಿಲ್ಲ, ಎಲ್ಲವನ್ನೂ ಇಳಿಸ್ತೀನಿ ಅಂತ ನೀವೇ ವಾಗ್ದಾನ ಮಾಡಿದ್ರಿ. ನಿಮ್ಮ ವಿಡಿಯೋಗಳು ಬೇಜಾನು ಹರಿದಾಡ್ತಾ ಇದೆ ಈಗ. ಸಾಕ್ಷಿ ಸಾಕ್ಷಿ ನಿಮ್ಮ ನಿಮ್ಮ ಕೈಯಲ್ಲೇ ಇದೆ. ಎಷ್ಟು ಅನ್ಯಾಯ ಆಗುತ್ತೆ ಗೊತ್ತೇನ್ರಿ? ಇದರಿಂದ ಟ್ರಾನ್ಸ್ಪೋರ್ಟ್ ರೇಟ್ ಹೆಚ್ಚಾಗತ್ತೆ, ಬಸ್ ದರಗಳು ಹೆಚ್ಚಾಗತ್ತೆ, ಹೋಟೆಲ್ನಲ್ಲಿ ತಿಂಡಿ ದರಗಳು ಹೆಚ್ಚಾಗತ್ತೆ, ದವಸ ಧಾನ್ಯಗಳ ರೇಟ್ ಜಾಸ್ತಿ ಆಗತ್ತೆ. ಪುಂಖಾನುಪುಂಖವಾಗಿ ಭಾಷಣ ಮಾಡಿದ್ರಲ್ಲ, ಮಾನ ಮರ್ಯಾದೆ ಇದೆಯೇನ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಈ ಬಿಜೆಪಿ ಸರ್ಕಾರಕ್ಕಂದ್ರಿ? ಈಗ ನಾನ್ ಕೇಳಲ್ಲ ನಿಮಗೆ ಮಾನ ಮರ್ಯಾದೆ ಇದೆ ಅಂತ, ಯಾಕೋ ಅದು ಚೀಪ್ ವರ್ಡ್ ಆಗೋಗ್ಬಿಟ್ಟಿದೆ ಈಗ. ಬಟ್ ಜನ ನಿಮ್ಮನ್ನೇನಾದ್ರೂ ಮಾನ ಮರ್ಯಾದೆ ನಿಮಗಿದೆಯಾ ಅಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ ಮಾನ್ಯ ಸಿದ್ದರಾಮಯ್ಯನವರೇ? ಏನು ಉತ್ತರ ಕೊಡ್ತೀರಿ ಈಗ? ಹೀಗೆ ಹೇಳಿ, ನೀವು ನಡ ನುಡಿದಂತೆ ನಡೆಯೋರಾ? ಹ? ಆಮೇಲೆ ದಲಿತರಿಗೆ S C P S T P ದುಡ್ಡಲ್ಲಿ ನೀವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀನಿ ಅಂತ ನೀವೇ ಹೇಳ್ಕೊಳ್ತೀರಿ. ಹಾಗಿದ್ರೆ ದಲಿತರು ಗ್ಯಾರಂಟಿಗಳಿಗೆ ಬಾಧ್ಯರಲ್ವಾ? ಸೀರಿಯಸ್ಲಿ ಹೇಳಿ, ದಲಿತರಿಗಾಗಿ ಈ ಗ್ಯಾರಂಟಿಗಳನ್ನು ನಾವು ಕೊಟ್ಟಿರಲಿಲ್ಲ, ಇನ್ನು ಅವ್ರಿಗೂ ಕೊಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಅವರಿಗೆ ಮೀಸಲಿಟ್ಟ ದುಡ್ಡಲ್ಲಿ ಕೊಟ್ಟಿದ್ದೀವಿ, ಬೇರೆಯವರಿಗೆ ಬೇರೆಯಲ್ಲಿ ಕೊಟ್ಟಿದ್ದೀವಿ. ಹೇಳ್ಬೇಕಾಗಿತ್ತು ನೀವಿದನ್ನ. ಅಂದ್ರೆ ಪರಿಶಿಷ್ಟ ಜಾತಿ ವರ್ಗಗಳು ನಿಮ್ಮ ಪ್ರಕಾರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆದ್ರಿಂದ ನೀವು ಅವರ ಜೀವಗಳಲ್ಲಿ ಇಷ್ಟೊಂದು ಆಟ ಆಡ್ತಿದ್ದೀರಿ.
ಇವತ್ತಿನಿಂದ ಎಂಥ ಪರಿಸ್ಥಿತಿಯನ್ನ ರಾಜ್ಯ ಎದುರಿಸ್ತಿತ್ತು. ಮಾತೆತ್ತಿದರೆ ಕೇಂದ್ರದ ಕಡೆ ಬೆರಳು ತೋರಿಸ್ತೀರಿ, ಹಣ ಬಂದಿಲ್ಲ, ಹಣ ಬಂದಿಲ್ಲ. ಯಾವ ಹಣ ಬರಬೇಕಾಗಿದೆ ನಿಮಗೆ? ಎಲ್ಲ ಹಣ ಕೊಟ್ಟು ಆದ್ಮೇಲೂ ಕೂಡ ಬರಗಾಲಕ್ಕೆ ಹಣ ಬಂತು, ಎಷ್ಟು ಹಂಚಿದ್ದೀರಿ? ಅದು ಹಿಂದೆ ಎರಡು ಸಾವಿರ ಕೊಟ್ಟರು ಅನ್ನೋದನ್ನು ಕೇಳಿಪಟ್ಟು ಬಿಟ್ರೆ ಇದುವರೆಗೂ ಯಾವುದೇ ಹಣ ನೀವು ಹಂಚಿಲ್ಲ. ಸರ್ಕಾರದಿಂದ ಮೂರು ಸಾವಿರದ ನಾನು ನಾನೂರ ಮೂವತ್ನಾಲ್ಕು ಕೋಟಿ ಬಂದಿದ್ದು ಏನಾಯ್ತು? ಅದಕ್ಕೆ ಲೆಕ್ಕಾಚಾರ ಇಲ್ಲ. ಪದೇ ಪದೇ ಎಲ್ಲಾ ಬೆಲೆಗಳನ್ನು ನಾನು ಒಂದೇ ಮಾತಿನಲ್ಲಿ ಕೇಳೋದಾದ್ರೆ ಸಿದ್ದರಾಮಯ್ಯರು ಒಂದು ಉತ್ತರ ಕೊಡಬೇಕು. ಯಾವುದರ ಬೆಲೆ ನಾವು ಏರಿಸಿಲ್ಲ ಅಂತ ಹೇಳ್ಬೇಕು ಅವರು. ಯಾಕೆಂತಂದ್ರೆ ನಾವು ಹೇಳ್ಬೋದು ನೂರಾರು ಏರಿಸಿದ್ದೀರಿ ಅಂತ. ಆ ರೀತಿ ಕೇಳೋದಕ್ಕಿಂತ ನೋಡಿ ನೂರಾರು ಅದನ್ನ ಯಾಕೆ ಹೇಳ್ತೀರಿ, ಇಂಥದ್ದನ್ನು ನಾವಿನ್ನೂ ಏರಿಸಿಲ್ಲ ಅಂತ ಹೇಳಿ. ಅಂದ್ರೆ ಎಲ್ಲದರ ಬೆಲೆಗಳನ್ನು ಏರಿಸಿ ಮಹಿಳೆಯರಿಗೆ ನಾವು ಬಸ್ನಲ್ಲಿ ಫ್ರೀ ಕೊಟ್ಟಿದ್ದೇವೆ, ಶಕ್ತಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ತೀವಿ. ಇದೇನಿದೆ ಅಂತಂದ್ರೆ ಗಂಡನ ಜೋಬಿಗೆ ಕತ್ತರಿ ಹಾಕಿ ಹೆಂಡತಿಯನ್ನು ಖುಷಿ ಪಡಿಸೋ ಕೆಲಸ ಮಾಡ್ತಾ ಇದ್ದೀರಿ ನೀವು. ಜನರಿಗೆ ಅರ್ಥ ಆಗಿದೆ. ಆದ್ರಿಂದಲೇ ಈ ಚುನಾವಣೆಯಲ್ಲಿ ನಿಮ್ಮನ್ನ ಹದ್ದು ಬಸ್ನಲ್ಲಿ ಎಲ್ಲಿ ಇಡಬೇಕೋ ಅಲ್ಲಿ ಇಟ್ಟಿದ್ದಾರೆ. ಈಗ ನಿಮಗೆ ಅಪಸ್ವರಗಳು ಪ್ರಾರಂಭ ಆಗಿದೆ, ಗ್ಯಾರಂಟಿಗಳು ವರ್ಕ್ ಆಗ್ತಾ ಇಲ್ಲ, ಅದರಿಂದ ನಿಲ್ಲಿಸಬೇಕು. ಅಂದ್ರೆ ನೀವು ಜನರಿಗೆ ಉಪಯೋಗ ಆಗಬೇಕು ಅಂತೇಳಿ ಗ್ಯಾರಂಟಿಗಳು ತರಲಿಲ್ಲ, ಇದರಿಂದ ವೋಟ್ ಸಿಗ್ತದೆ ಅಂತ ನೀವು ತಂದ್ರಿ. ಈಗ ವೋಟ್ ಬರಲ್ಲ ಅಂತ ಗೊತ್ತಾದ ಮೇಲೆ ನಿಲ್ಲಿಸ್ತೀರಿ ಅಂತಂತಂದ್ರೆ ಎಂತ ಒಂದು ಕೆಟ್ಟ ಪರಂಪರೆ ನಿಮ್ಮದು, ಇದೆಂತ ಕೆಟ್ಟತನ. ವೋಟ್ ಹಾಕದವ್ರಿಗೆ ಮಾತ್ರ ನೀವು ಅದಕ್ಕೆ ಸಹಾಯ ಮಾಡ್ತಕ್ಕಂಥದ್ದ, ಕಾಂಗ್ರೆಸ್ಗೆ ವೋಟ್ ಹಾಕದವ್ರಿಗೆ ಮಾತ್ರ ಇನ್ನು ಮುಂದೆ ನಾವು ಆಡಳಿತ ಕೊಡ್ತೀವಿ, ಬಿಜೆಪಿಯವರಿಗೆ ವೋಟ್ ಹಾಕದವರು ನಮ್ಮ ಹತ್ರ ಏನೂ ಕೇಳಂಗಿಲ್ಲ, ಯಾವುದೇ ಸವಲತ್ತುಗಳಿಗೆ ಅವರು ಬಾಧ್ಯರಲ್ಲ, ಅನೌನ್ಸ್ ಮಾಡಿಬಿಡಿ ಹೋಗ್ಲಿ. ಇದು ಇದನ್ನ ಪ್ರಜಾಪ್ರಭುತ್ವ ಅಂತ ಹೇಳ್ಬೇಕಾ? ಇಂಥ ಒಂದು ಕೆಟ್ಟ ಪರಂಪರೆಯನ್ನ ಇವತ್ತೊಂದು ದಿವಸ ಆಡ್ತಿದ್ದಾರೆ. ಎಷ್ಟಿದು ಇದನ್ನಂತೂ ಎಷ್ಟಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನೀವೇನು ನುಂಗಿದ್ದು, ರೆಡ್ ಹ್ಯಾಂಡಲ್ಲಿ ನೀವು ಸಿಕ್ಕಿರೋದು. ಇವತ್ತಿನವರೆಗೆ ಮರ್ತು ಬಿಟ್ಟಿದ್ದಾರೆ ಅಂತ ಬೇರೆಯವರು ತಿಳ್ಕೊಂಡಿದ್ದಾರೆ. ಇದನ್ನ ನಾವು ಅಂತ್ಯ ಕಾಣುವವರೆಗೆ ಬಿಡೋದಿಲ್ಲ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ತಲದಂಡ ನೂರಕ್ಕೆ ನೂರು ಆಗ್ಲೇ ಆಗ್ತದೆ, ಆಗ್ಲೇಬೇಕು. ಯಾಕೆ ಅಂತಂದ್ರೆ ಇದ್ಯಾರೋ ನರೇಂದ್ರ ಮಾಡಿದ್ದಲ್ಲ, ಇದು ನರೇಂದ್ರ ನಾಗೇಂದ್ರ ನಾಗೇಂದ್ರ ಅವ್ರದ್ದಲ್ಲ, ಫೈನಾನ್ಸ್ ಮಿನಿಸ್ಟರ್ ನೀವು. ನಿಮಗೆ ಗೊತ್ತಿಲ್ಲದೆ ಒಂದು ರೂಪಾಯಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಖಾತೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಗೊತ್ತಿದ್ದು ನೀವು ಅವ್ರ ಕೈಯಲ್ಲಿ ಮಾಡಿಸಿದ್ದೀರಿ. ಯಾಕೆಂತಂದ್ರೆ ಸಿಕ್ಕಾಕೊಂಡ್ರೆ ದಲಿತನು ಅವನು ಹೋಗ್ಲಿ. ಇಪ್ಪತ್ತೈದು ಸಾವಿರ ಕೋಟಿ ತೆಗೆಸಿದ್ರಿ ಮಹಾದೇವಪ್ಪನ ಕೈಲಿ, ತೊಂದರೆ ಬಂದ್ರೆ ಮಹಾದೇವಪ್ಪನ ಬರ್ಲಿ. ಇದು ನಿಮ್ಮ ಉದ್ದೇಶ ಆಗಿರೋದು. ನೀವು ಸೇಫ್ ಆಗಿರ್ಬೇಕು ಅಂತೇಳಿ ಎಲ್ಲದನ್ನು ಮಾಡೋದು. ಆದ್ರಿಂದ ಇವತ್ತಿನ ದಿವಸ ರೆಡ್ ಹ್ಯಾಂಡ್ ಆಗಿ ನೀವು ಸಿಕ್ಕಿದ್ದೀರಿ. ನಿಮ್ಮ ಖಾತೆಯ ತಳಗಡೆ ಇದಾಗಿರೋದ್ರಿಂದ ನಿಮ್ಮ ತಲೆದಂಡ ಆಗಬೇಕಾಗಿದೆ. ಅಲ್ಲಿವರೆಗೂ ಭಾರತೀಯ ಜನತಾ ಪಕ್ಷ ವಿರಮಿಸುವುದಿಲ್ಲ, ಹೋರಾಟ ಮಾಡೇ ಮಾಡ್ತದೆ.
ಯಾವ ಥರ ಸರ್, ಯಾವ ಸ್ವರೂಪ ರೆಡಿ ಆಗಿದೆಯಾ
ಆಮೇಲೆ ಹೇಳ್ತೇನೆ. ಅದಾದ ನಂತರ ಈ ರಾಜ್ಯದಲ್ಲಿ ಕುಡಿಯುವ ನೀರು ಕುಡಿ ಅಂತ ಇವತ್ತು ನಲ್ ಸೆ ಜಲ್ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಅದು.
ಸರ್? ಹೋರಾಟ ಹೇಳ್ಬೇಕಲ್ಲ ಸರ್, ಹೇಳ್ಬೇಕಂದ್ರೆ ಹೋರಾಟ ಅಂದ ತಕ್ಷಣ ಹೆಂಗೆ ಹೋರಾಟ ಈ ತರ ಈ ತರ ಈ ತರ ಸ್ವರೂಪದಲ್ಲಿ
ಎಲ್ಲದ ನಾನು ಹೇಳ್ತೀನಿ, ಅಲ್ಲಲ್ಲ, ನೀವು ಮಧ್ಯ ಕೇಳಿ, ನೀವು ಮಧ್ಯದಲ್ಲಿ ಅಣ್ಣ ನೀವು ಮದ್ ನೀವು ಬರ್ದಿಟ್ಕೊಳ್ಳಿ, ನನ್ಗೆ ಆಮೇಲೆ ಕೇಳಿ.
ಪಾಯಿಂಟ್ ಎಲ್ಲ ಮುಗಿಸ್ಬಿಡ್ತೀವಿ. ಅಲ್ಲಲ್ಲ, ಪಾಯಿಂಟ್ ಎಲ್ಲ ಮುಗಿಸ್ಬಿಡ್ತೀವಿ ಆಮೇಲೆ.
ನೀವು ಕೇಳಿದ ತಕ್ಷಣ ನನ್ನ ನನ್ನ ಇದು ಹೋಗುತ್ತೆ.
ಫ್ಲೋ ಕಟ್ ಆಗುತ್ತೆ.
ಹೌದು, ಅಷ್ಟೇ, ಇನ್ನು ಮತ್ತೇನಿಲ್ಲ. ನಿಮಗೆಲ್ಲ ಆನ್ಸರು ನಾನು ಕೊಡ್ತೇನೆ. ಆಮೇಲೆ ಕುಡಿಯುವ ನೀರು, ಶುದ್ಧ ನೀರು ಕೊಡ್ಬೇಕಂತೇಳಿ ನಲ್ಸೆ ಜಲ್ ಇವತ್ತು ದೊಡ್ಡ ಕಾರ್ಯಕ್ರಮ ಅದು ಕೇಂದ್ರ ಸರ್ಕಾರದ್ದು, ಅದು ರಾಜ್ಯ ಸರ್ಕಾರವೇ ಅದನ್ನ ಕೈಗೆತ್ಕೊಂಡು ಮಾಡ್ತಕ್ಕಂಥದ್ದು. ಇವತ್ತೇನಾಗ್ತಾ ಇದೆ, ನಲ್ಸೆ ಜಲ್ ಕಲುಷಿತ ನೀರು ಕೊಡ್ತಾ ಇದ್ದೀರಿ ನೀವು. ನೀರು ಒಳ್ಳೆ ನೀರು ಕೊಡೋದ್ರ ಬದಲು ಅವರಿಗೆ ವಿಷ ಕೊಡ್ತಕ್ಕಂಥ ಪರಿಸ್ಥಿತಿ ಬದೆ. ಚಿತ್ರದುರ್ಗದಲ್ಲಿ ಆರೇಳು ಜನ ಸತ್ತರು. ಇವತ್ತು ನೋಡಿದ್ರೆ ನಿಮ್ಮ ಮೈಸೂರಿನಲ್ಲೂ ಸತ್ರು, ಇವತ್ತು ಆಮೇಲೆ ಯಾದಗಿರಿಯಲ್ಲಿ ಸತ್ರು. ನೋಡಿ, ಎಲ್ಲಾ ಕಡೆಯಲ್ಲೂ ಯಾವ ಪರಿಸ್ಥಿತಿ ಬಂದಿದೆ. ತುಮಕೂರು, ಮಧುಗಿರಿಯಲ್ಲಿ ಇವತ್ತು ಆಗ್ತಾ ಇದೆ. ಏನು ಕ್ರಮ ಜರುಗಿಸಿದ್ದೀರಿ? ಇವತ್ತು ಜಯದೇವ ಹೃದಯಾಲಯ ಹೃದ್ರೋಗ ಆಸ್ಪತ್ರೆ ನಿನ್ನೆ ನಿಮ್ಮ ಪತ್ರಿಕೆಗಳಲ್ಲಿದೆ, ಅಲ್ಲಿ ನೀರಿಲ್ಲದ ಕಾರಣ ಚಿಕಿತ್ಸೆ ನೀಡಕ್ಕಾಗ್ತಿಲ್ಲ, ಆಪರೇಷನ್ ಥಿಯೇಟರ್ಗಳನ್ನೆಲ್ಲಾನು ಬಂದ್ ಮಾಡಿ ಹಾಸ್ಪಿಟಲ್ ಬಂದ್ ಮಾಡಿದಾರಂತೆ ಗುಲ್ಬರ್ಗದಲ್ಲಿ. ಎಂತ ಪರಿಸ್ಥಿತಿ ಇದೆ. ಅದೇ ಇನ್ನೊಂದು ಇವತ್ತು ಬರ್ತದೆ, ಇವತ್ತೊಂದು ಇದರಲ್ಲಿ ಬಂದಿದೆ, ಇನ್ನೊಂದು ಸೆಕೆಂಡ್ ಯೂನಿಟ್ ಪ್ರಾರಂಭ ಆಗ್ತಾ ಇದೆಯಂತೆ. ನೀರು ಕೂಡ ಯೋಗ್ಯತೆ ಇಲ್ಲದ ಸರ್ಕಾರ ಇನ್ನೊಂದು ಯೂನಿಟ್ ಅನ್ನು ಪ್ರಾರಂಭ ಮಾಡಿ ಪ್ರಯೋಜನ ಏನು? ಅಂದ್ರೆ ನೀವು ಯಾವ ಮಟ್ಟಕ್ಕೆ ಬಂದಿದ್ದೀರಿ ಅಂತಂದ್ರೆ ಜನರ ಸಂಕಷ್ಟಗಳಿಗೆ ಪರಿಹಾರಗಳನ್ನು ಕೊಡುವಲ್ಲಿ ಸಂಪೂರ್ಣ ಈ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಈ ಎಲ್ಲಾ ಕಾರಣಗಳನ್ನು ನೋಡ್ತಾ ಇದ್ರು ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಏರಿರತಕ್ಕಂಥ ಕಾರಣದಿಂದ ಎಲ್ಲ ವಸ್ತುಗಳ ಬೆಲೆಗಳು ಹೆಚ್ಚಾಗ್ತದೆ. ಇನ್ನು ಬಸ್ ಇದರಲ್ಲೂ ಕೂಡ ಟಿಕೆಟ್ ದರ ಹೆಚ್ಚುತ್ತೆ, ಎಲ್ಲವೂ ಹೆಚ್ಚುತ್ತೆ. ಅದನ್ನು ನೀವೇ ಹೇಳಿದ್ದೀರಿ. ಹೋಗ್ಲಿ, ನಾವಿದ್ದಾಗ ಹೆಚ್ಚಿತ್ತು, ಹೆಚ್ಚುತ್ತದೆ ಅಂತ ಹೇಳಿದ್ರಿ. ಈಗ ನೀವು ಹೆಚ್ಚಿಸಿದ್ರಿಂದ ಏನಾದರೂ ಕಡಿಮೆ ಆಗತ್ತಾ?
ಬಟ್ ನಾನು ಅಂದ್ಕೊಳ್ತೇನೆ, ಸಿದ್ದರಾಮಯ್ಯ ಅದು ಎಲ್ಲಿ ಕಲ್ತರೋ ನನಗೆ ಗೊತ್ತಿಲ್ಲಪ್ಪ ಸುಳ್ಳುಗಳು. ಮೊದಲು ಬಂಗಾರಪ್ಪ ಅವರು ಇರೋವಾಗ ನಾನೊಂದು ಮಾತು ಕೇಳ್ತಿದ್ದೆ, ಬಂಗಾರಪ್ಪನವರು ಇದರಲ್ಲಿ ಈ ಮೊಯ್ಲಿ ಇದಾರಲ್ಲ, ಇವರಂತ ಸುಳ್ಳುಗಾರ ಈ ಪ್ರಪಂಚದಲ್ಲೇ ಸಿಕ್ಕಲ್ಲ ಅಂತ ಹಸಿ ಸುಳ್ಳು ಹೇಳ್ತಕ್ಕಂಥ ಮೊಯ್ಲಿ ಅಂತ ಅವ್ರು ಅನ್ನೋರು. ನಾವು ಅವರ ಕೋರ್ಟನ್ನು ಹೇಳ್ತಿದ್ದೀನಿ. ಬಟ್ ಮೊಯ್ಲಿ ಅವರು ಅದೇ ಪಾರ್ಟಿಯಲ್ಲಿ ಇದ್ದಾರೆ. ಮೊಯ್ಲಿ ಅವರು ಈ ಸಿದ್ದರಾಮಯ್ಯ ಸುಳ್ಳು ಹೇಳೋದನ್ನು ನೋಡಿ ಅವ್ರ ಬಾಯಿ ಮುಚ್ಚಿ ಕುಳಿತು ಬಿಟ್ಟಿದ್ದಾರೆ. ಮೊಯ್ಲಿ ಅವರು ಬಾಯಿ ಮುಚ್ಕೊಂಡು ಕೂತ್ಬಿಟ್ಟಾರೆ, ಅರೆ ನನ್ನನ್ನೇ ಮೀರಿಸ್ಬಿಟ್ರಲ್ಲ ಇವರು ಅಂತ. ಮೈಸೂರು ಭಾಗದ ಜನರನ್ನು ನೋಡ್ತೇನೆ, ಅವರು ನೇರ ನೇರವಾಗಿ ಅಲ್ಲಿದ್ದವ್ರು ನೋಡಿ, ಇವರು ದೇವರಾಜ ಅರಸರು ಅವರನ್ನೆಲ್ಲರನ್ನೂ ನಾವು ನೋಡಿದ್ದು, ನಾವು ನೋಡಿರೋರು ಎಂತೆಂಥ ಜನ. ಒಂದೊಂದ್ಸಾರಿ ಇವರೇ ಹೇಳ್ಕೊಳ್ತಾರೆ, ದೇವರಾಜರಸರ ಇದರಲ್ಲಿ ನಾವು ಬಂದವರು ಅಂದ್ರೆ ನಾನು ಬ್ಯಾಕ್ವರ್ಡ್ ಆದ್ರಿಂದ ಅದೇ ಇದನ್ನ ಇವರು ಹೇಳ್ಕೊಳ್ತಾರೆ. ಆದ್ರೆ ದೇವರಾಜ ಅರಸರವರ ಒಂದೇ ಒಂದು ಪರ್ಸೆಂಟ್ ಗುಣಗಳು ಕೂಡ ಸಿದ್ದರಾಮಯ್ಯನವರಲ್ಲಿ ಇಲ್ಲ. ಆದ್ರಿಂದ ಇವತ್ತಿನ ದಿವಸ ಅವರು ಉತ್ತರ ಕೊಡಬೇಕು ಜನರಿಗೆ. ಯಾವ ಮುಖ ಎತ್ ಒತ್ಕೊಂಡು ನೀವು ಎಲ್ಲಾ ಬೆಲೆಗಳನ್ನ ಏರಿಸಿ ಇನ್ನೂ ಗ್ಯಾರಂಟಿ ಗ್ಯಾರಂಟಿ ಅನ್ಕೊಂಡು ಜನರನ್ನ ನೀವು ವಂಚಿಸ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ. ಇಡೀ ಜನಾಂಗಕ್ಕೆ ಇವತ್ತು ಗೊತ್ತಾಗೋಗಿದೆ. ಇವತ್ತು ರಾಜ್ಯದಲ್ಲಿ ಏನಾದರೂ ಚುನಾವಣೆಗೆ ಹೋದ್ರೆ ಖಂಡಿತ ಭಾರತೀಯ ಜನತಾ ಪಕ್ಷ ಮತ್ತು ವಿರೋಧ ಪಕ್ಷಗಳು ಇವತ್ತು ನೂರ ಐವತ್ತರಿಂದ ನೂರ ಅರವತ್ತು ಸೀಟುಗಳು ಗೆಲ್ತವೆ, ಕಾಂಗ್ರೆಸ್ ನಿರ್ನಾಮ ಆಗ್ತದೆ. ಜೊತೆಗೆ ಮಾತೆತ್ತಿದ್ರೆ ಈಗ ಬೆಂಗಳೂರಿಗೆ ಕೈ ಹಾಕ್ಬಿಟ್ಟಿದ್ದಾರೆ. ಬೆಂಗಳೂರನ್ನ ಐದು ತುಂಡುಗಳು ಮಾಡ್ತಾರಂತೆ, ಐದು ತುಂಡುಗಳು. ಕೆಂಪೇಗೌಡರು ಕಟ್ಟಿದ ಬೆಂಗಳೂರಿಗೆ ಒಂದು ದೊಡ್ಡ ಅರ್ಥ ಇದೆ, ಅದಕ್ಕೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅದಕ್ಕೊಂದು ಬೆಲೆ ಇದೆ. ಇದನ್ನ ಐದು ತುಂಡು ನೀವು ಮಾಡಿದ್ರೆ ಕಾಂಗ್ರೆಸ್ಸನ್ನ ಹತ್ತು ತುಂಡು ಜನ ಮಾಡ್ತಾರೆ, ಕಾಂಗ್ರೆಸ್ಸನ್ನ ಹತ್ತು ತುಂಡು ಮಾಡ್ತಾರೆ. ಆಮೇಲೆ ಈ ನಾನು ಮನವಿ ಮಾಡ್ತೇನೆ ಮಾನ್ಯ ಸಿದ್ದರಾಮಯ್ಯನವರಲ್ಲಿ, ದಯವಿಟ್ಟು ಈ ಈ ಮುಖಂಡರುಗಳನ್ನ ಒಂದು ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದನ್ನ ದಯವಿಟ್ಟು ನಿಲ್ಲಿಸಬೇಕು. ನೀವು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ನಿಮ್ಮ ಬಗ್ಗೆ ಜನ ಮಾತು, ನಿಮ್ಮ ಮಾತಿಗೆ ಗೌರವ ಕೊಡಬೇಕು. ಇವತ್ತು ಸಣ್ಣ ಮಕ್ಕಳು ಕೂಡ, ಹುಡುಗರು ಕೂಡ ಅವರನ್ನ ಟ್ರೋಲ್ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವರು. ಮುರ್ಮು ಅವರನ್ನ ಅವಳು ಅಂದಿದ್ದು, ಪ್ರಧಾನಮಂತ್ರಿಯನ್ನ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥದ್ದು, ಫೂಲ್ ಅಂತಕ್ಕಂಥದ್ದು. ಈಗ ಅಶೋಕ್ ಅವರು ಅವರು ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು. ಅವನೊಬ್ಬ ಪೆದ್ದ, ಅದು ಏಕವಚನದಲ್ಲಿ ಅವನೊಬ್ಬ ಪೆದ್ದ ಅಂದ್ರೆ ನಿಮ್ಮ ಗೌರವ ಎಷ್ಟು ಉಳಿತದ ಹೇಳಿ. ಸಿದ್ದರಾಮಯ್ಯ ಅವರನ್ನ ಅದೇ ಭಾಷೆಯಲ್ಲಿ ಮಾತಾಡಿದರೆ ವಾಪಸ್ಸು ಅಶೋಕ್ ಅವರು, ನಿಮ್ಮ ಗೌರವ ಏನಾಗತ್ತೆ? ನಾನು ಹೇಳ್ತೇನೆ, ನಿಮ್ಮ ಹುಂಬತನಕ್ಕೆ ಹುಂಬತನಕ್ಕೆ ಪಾರವೇ ಇಲ್ಲ. ನಿಮ್ಮ ಹುಂಬತನ ರಾಜ್ಯವನ್ನ ಇಕ್ಕಟ್ಟಿಗೆ ಸಿಕ್ಕಿಸಿದೆ. ಇವತ್ತಿನ ಪರಿಸ್ಥಿತಿ ಜನರು ಎಲ್ಲರೂ ಕೂಡ ಸಂಕಷ್ಟಕ್ಕೆ ಇವತ್ತು ದೂಡಲ್ಪಟ್ಟಿದ್ದಾರೆ. ಆದ್ರಿಂದ ಇವೆಲ್ಲವನ್ನು ಸರಿದೂಗಿಸಿ ಸರಿ ಮಾಡಬೇಕು. ಜನರ ಸಂಕಷ್ಟಗಳು ಇವತ್ತು ಪರಿಹಾರ ಆಗಬೇಕು ಅಂತಂದ್ರೆ ನೀವು ಈ ಸರ್ಕಾರ ಮೊದಲು ಹೋಗಬೇಕಾಗತ್ತೆ. ಈ ಸರ್ಕಾರ ಮೊದಲು ಕೇಂದ್ರದ ಕಡೆ ಬೆರಳು ತೋರಿಸ್ತಕ್ಕಂಥದ್ದನ್ನು ಬಿಟ್ಟು ಇವತ್ತು ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯಗಳನ್ನ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ, ಒತ್ತಾಯವನ್ನು ಮಾಡ್ತೇನೆ. ಇದೇನಾದರೂ ಇವರು ಇದನ್ನೇ ಹಿಂಗೇ ಮುಗಿಸಿದ್ದಾದ್ರೆ, ನಾನು ಈಗಾಗಲೇ ಹೇಳಿದ್ದೇನೆ, ರಾಜ್ಯಾದ್ಯಂತ ನಮ್ಮ ಈಗಾಗಲೇ ಚಟುವಟಿಕೆಗಳ ಪ್ರಾರಂಭ ಆಗಿದೆ. ಬೆಲೆ ಏರಿಕೆ ಇರಬಹುದು, ಈ ಜನರಿಗೆ ಆಗಿರ್ತಕ್ಕಂಥ ಸಂಕಷ್ಟಗಳಿರ್ಬೋದು. ಈಗ ಮಳೆಗಾಲ ಅಂತೂ ಪ್ರಾರಂಭ ಆಗಿದೆ. ಭವಿಷ್ಯ ಮಳೆ ಈ ಸಾರಿ ಬರಬಹುದು ಅಂತ ನಮ್ಗೆ ಅಂದ್ಕೊಂಡಿದ್ದೀವಿ. ಯಾಕಂದ್ರೆ ಕಂಗಾಲಾಗಿರ್ತಕ್ಕಂಥ ರೈತರ ಪರಿಸ್ಥಿತಿ ನಿಭಾಯಿಸಬೇಕು ಅಂತಂದ್ರೆ ಮಳೆ ಆಗಬೇಕು. ಇಂದಿನ ವರ್ಷ ಸಂಪೂರ್ಣ ದರಿದ್ರದ ವರ್ಷ. ಯಾಕೆಂತಂದ್ರೆ ಕಾಂಗ್ರೆಸ್ ಕಾಲಿಟ್ಟಾಗ ದರಿದ್ರ ತಾನಾಗೆ ಬಂದಿತ್ತು. ಈ ಕಾರಣದಿಂದ ಇವತ್ತ ಈ ವರ್ಷ ಆದರೂ ನಮ್ಮ ಸರ್ಕಾರ ಬಂದಿದೆ ಕೇಂದ್ರದಲ್ಲಿ ಐದು ವರ್ಷಗಳ ಕಾಲ. ಮೋದಿಜಿಯವರ ಮೂರನೇ ಸರ್ಕಾರ ಬಂದಿದ್ದರಿಂದ ಬಹುಶಃ ಸುಭಿಕ್ಷವಾಗಿ ದೇಶ ಇರ್ತದೆ ಅಂತ ನನಗೆ ನಂಬಿಕೆ ಇದೆ. ಆದ್ರಿಂದಲೇ ಮಳೆ ಬೆಳೆ ಕೂಡ ರಾಜ್ಯದಲ್ಲಿ ಆಗ್ತದೆ ಅಂತಕ್ಕಂಥದ್ದಿದೆ. ಇವತ್ತು ದಾರಿ ತಪ್ಪಿಸಿ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಇದನ್ನ ಬಿಡುಗಡೆ ಮಾಡಿದೆ ಎಲೆಕ್ಷನ್ ಟೈಮ್ನಲ್ಲಿ. ಏನು ಅಂತಂತಂದ್ರೆ, ಯಾವಾಗ ಇವರು ಗ್ಯಾರಂಟಿಗಳು ಕರ್ನಾಟಕದಲ್ಲಿ ಕೊಟ್ಟರು ಅದೇನ್ನೇ ಕಾಪಿ ಮಾಡಿ ಬೇರೆ ಕಡೆ ಎಲ್ಲನೂ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿಬಿಟ್ರು. ಖಟಾಖಟ್ ಖಟಾಖಟ್ ಬ್ಯಾಂಕ್ ಮ್ಯಾನೇಜರ್ ಇದಾರಲ್ಲ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಖಟಾಖಟ್ ಬ್ಯಾಂಕ್ ಮ್ಯಾನೇಜರ್ ಅವರು. ಈಗ ಎಲ್ಲಾ ಕಡೆನೂ ಜನ ಇಟ್ಕೊಂಡಿದ್ದಾರೆ, ಇಲ್ಲಪ್ಪ ಖಟಾಖಟ್ ದುಡ್ಡು ಕೊಡು ಅಂತ. ರಾಹುಲ್ ಗಾಂಧಿ ಈಗ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಅದನ್ನ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಅನ್ನೋ ವಿಚಾರದಲ್ಲಿ ಮೇ ಎರಡನೇ ತಾರೀಕೆ ಅವರು ಪತ್ರ ಬರೆದು ಬಿಟ್ರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಅದನ್ನ ಸೀರಿಯಸ್ ಆಗಿ ಯಾರು ತಗೊಳ್ಳಿಲ್ಲ. ಏನಂತಂತಂದ್ರೆ ಇವೆಲ್ಲವೂ ಕೂಡ ಒಂದು ರೀತಿಯ ಮಾಲ್ ಪ್ರಾಕ್ಟೀಸಸ್ ಇದು.
ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಪ್ರಕಾರ ಇಂಥವುಗಳನ್ನ ಯಾರೂ ಮಾಡಂಗೇ ಇಲ್ಲ, ಈ ರೀತಿ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಂಗೇ ಇಲ್ಲ. ಆದ್ರೆ ಇದು ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಟು ಬೇರೆಯವರು ಮಾಡಿದ್ರು ಈ ಚೆಂಬುಗಳನ್ನು ಪ್ರದರ್ಶನ ಮಾಡಿಬಿಟ್ರು. ಇವತ್ತು ಜನ ಏನ್ ಮಾಡಿದ್ರು, ನಿಮಗೆ ಚೆಂಬು ಕೊಡ್ಲಿಲ್ವಾ? ಬಡ ಜನರಿಗೆ ಆಸೆ ಹುಟ್ಟಿಸಬಹುದು ನೀವು, ಆದರೂ ಕೂಡ ಅದರ ಬಗ್ಗೆನೂ ಚಿಂತೆ ಮಾಡ್ತಕ್ಕಂಥ ಜನರಿದ್ದಾರೆ. ಆದ್ರಿಂದ ಇವತ್ತಿನ ದಿವಸ ನೀವು ಏನ್ ಮಾಡಿದ್ರು ಅದು ಈಗ ಯಾರೋ ಕೋರ್ಟ್ಗೂ ಕೂಡ ಹೋಗಿದ್ದಾರೆ. ನೂರ ಮೂವತ್ತಾರು ಜನ ಸಂಸದರು ನೀವೇನು ಆಯ್ಕೆಯಾಗಿದ್ದೀರಿ, ಈ ಸಂಸದರು ಅವರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಯಾರೋ ಹೋಗಿದ್ದಾರೆ. ಒಂದು ಇದು ಫೈಲ್ ಫೈಲ್ ಆಗಿದೆ ಪಿಟಿಷನ್. ಏನಂತಂದ್ರೆ ಈ ರೀತಿ ಅಂಶಗಳನ್ನ ಕೊಟ್ಟು ದುಡ್ಡೇ ಕೊಡ್ತೀವಿ ಅನ್ನೋದಿದೆಯಲ್ಲ, ದೊಡ್ಡ ಅಂಶ ಇದು. ಆದ್ರಿಂದಾಗಿ ಅವರ ಎಲ್ಲರನ್ನು ನೀವು ಡಿಸ್ಕ್ವಾಲಿಫೈ ಮಾಡಬೇಕು ಅಂತ ಹೋಗಿದ್ದಾರೆ. ಇನ್ನದೂ ಕೋರ್ಟಲ್ಲಿ ಬರ್ತಕ್ಕಂಥದ್ದಿದೆ. ಇಂಥವುಗಳನ್ನೆಲ್ಲ ಮಾಡಿ ಜನರನ್ನ ವಂಚನೆ ಮಾಡಿ ವೋಟ್ ಪಡೀತಕ್ಕಂಥದ್ದಲ್ಲ. ಕೆಲಸ ಮಾಡಿ ಅವರನ್ನ ಒಲಿಸ್ಕೊಂಡು ಮತ ತಗೊಂಡ್ರೆ ಅದು ಯಾರೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಇಂಥವುಗಳನ್ನು ಮಾಡಿರೋದ್ರಿಂದ ಕಾಂಗ್ರೆಸ್ಸೇ ಒಂದು ಕರಪ್ಟ್ ವ್ಯವಸ್ಥೆಯ ಒಂದು ಪಕ್ಷ ಮತ್ತು ಅದರ ಸರ್ಕಾರಗಳು ಕೂಡ ಅಷ್ಟೇ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ವಾಲ್ಮೀಕಿ ಹಗರಣದಲ್ಲಿ ಬಿ ನಾಗೇಂದ್ರ ರಾಜೀನಾಮೆ ನಂತರ ನಿಮ್ಮ ಬಿಜೆಪಿ ಮೌನ ಕೂಡ ವಹಿಸಿದ್ದೀರಿ. ಆದರೆ ಭ್ರಷ್ಟಾಚಾರ ತಡೆಯಲ್ಲಿ ಇಷ್ಟಕ್ಕೆ ಕಣ್ಮುಚ್ಚಿ ಕುಳಿತು ಕುಳಿತುಕೊಳ್ಬೇಕಾಯ್ತಾ ಅಂತ.
ನಾನು ಅದನ್ನೇ ಸ್ಪಷ್ಟ ಮಾಡಿದೆ. ಈಗ
ಇಲ್ಲಿ ನಾಗೇಂದ್ರ ರಾಜೀನಾಮೆ ಕೊಟ್ಟ ಮೇಲೆ ಒಂದು ಚಕಾರನೇ ಎತ್ತಿಲ್ಲ ನೀವು.
ಇಲ್ಲ, ನಾವು ದಿವಸ ಈಗ ಏನಾಗಿದೆ, ಆ ನಮಗೆ ಸೀರೀಸ್ ಆಫ್ ಪ್ರಾಬ್ಲಮ್ಸ್ ಬರ್ತಾ ಇವೆ. ಅವರ ಫೇಲ್ಯೂರ್ಸ್ ಸೀರೀಸ್ ಆಗಿ ಬರ್ತಿವೆ ಮತ್ತು ಎಲ್ಲಕ್ಕೂ ಆನ್ಸರ್ ಕೊಡ್ಬೇಕಾಗತ್ತೆ. ನಿನ್ನೆದು ಬಿಟ್ವಿ, ಇದನ್ನ ಹಿಡ್ಕೊಂಡ್ವಿ ಅಲ್ಲ. ಈಗ ಪೆಟ್ರೋಲ್ದು ಬಂತಲ್ಲ, ಪೆಟ್ರೋಲ್ ಡೀಸೆಲ್ದು, ಇದನ್ನ ನಾವು ನಮ್ಮ ವಿರೋಧವನ್ನು ನಾವು ವ್ಯಕ್ತಪಡಿಸಲೇಬೇಕಾಗಿತ್ತು. ಈಗ ಕೆಲಸ ಮಾಡ್ತಾ ಇದ್ದೀವಿ ಅಂದ ತಕ್ಷಣ ಅದನ್ನು ಬಿಟ್ಟಿದ್ದೀವಿ ಅಂತಲ್ಲ, ಅದನ್ನು ಈಗಾಗ್ಲೇ ಎಸ್ ಟಿ ಎಸ್ ಟಿಗಳನ್ನ ಮೀಟಿಂಗ್ ಕರೆದು ಎಲ್ಲಾ ಜಿಲ್ಲೆಗಳಲ್ಲೂ ಯಾವ ರೀತಿ ನಾವು ಪ್ರದರ್ಶನಗಳನ್ನು ಮಾಡಬೇಕು, ಅದರ ವಿರುದ್ಧ ಹೋರಾಟ ಮಾಡಬೇಕು, ಕೋರ್ಟ್ನಲ್ಲೂ ಕೂಡ ಹಾಕ್ಬೇಕು ಅಂತ ಹೇಳಿ ಅದು ಕೂಡ ನಡೆದಿದೆ. ಕೋರ್ಟ್ಗೂ ಹೋಗ್ಬೇಕು ಅಂತ. ಯಾಕೆ ಅಂತಂದ್ರೆ it is red handle ಸಿಕ್ಕಿದೆ ಈ ಸರ್ಕಾರ. ಖಜಾನೆಯ ಹಣವನ್ನ ಪಕ್ಷದ ಕೆಲಸಗಳಿಗೆ, ಚುನಾವಣೆಗಳಿಗೆ ಬಳಕೆ ಮಾಡಲಿಕ್ಕೆ ವೈನ್ ಸ್ಟೋರ್ಗಳಿಗೆ, ವೈನ್ ಸ್ಟೋರ್ ಅಕೌಂಟ್ಗೆ ಕಳಿಸಿ ಹಣ ರಿಲಿ ಇದನ್ನ ಡ್ರಾ ಮಾಡ್ಕೊಳ್ತಾರಂತಂದ್ರೆ ಎಂತ ಎಂತ ಅಯೋಗ್ಯರ ಸರ್ಕಾರ ಇರಬೇಕಿದು. ಅಶೋಕ್ ಅವ್ರನ್ನ ಪೆದ್ದ ಅಂತಾರೆ. ಪೆದ್ದ ಯಾರು? ಸಿದ್ದರಾಮಯ್ಯನೇ ಪೆದ್ದರಾಮಯ್ಯ, ಡಿ ಕೆ ಶಿವಕುಮಾರೇ ಪೆದ್ದು. ಇವರೆಲ್ಲ ಸೇರಿ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಈ ಪ್ರಜಾಪ್ರಭುತ್ವವನ್ನ? ಆದ್ದರಿಂದ ನಾವೇನು ಬಿಟ್ಟಿಲ್ಲ, ಇದು ದೊಡ್ಡ ಹೋರಾಟವೇ ನಡೀತದೆ. ಆದ್ರೆ ಒನ್ ಆಫ್ಟರ್ ಒನ್ ಇದನ್ನು ಬಿಡೋದಿಲ್ಲ, ನಡೀತಾನೆ ಇರ್ತದೆ.
ಸರ್, ಈಗ.